ಸರ್ವರಿಗೂ ಶರಣು ಶರಣಂಬೆ, ತಾಯಿ ಕಿತ್ತೂರ ಚೆನ್ನಮ್ಮಗೆ ಶರಣಂಬೆ. ಬಂಧುಗಳೇ, ಹೃದಯ ಪ್ರಪಾತ ಭಾವ ಪ್ರಪಾತಕ್ಕೆ ಜಲಪಾತದಿ ತಳದಿ ತಕದಿ ಸ್ಫುರಿಸುತ್ತಿದೆ ರಸದ ಧ್ವನಿ. ಏನು ಹೇಳಿ ನಿಮ್ಮ ಪ್ರೀತಿಯ ಹೂಮಳೆಯಲ್ಲಿ ತೊಯ್ದು ಅಪ್ಪಡಿಯಾಗಿದೆ. ಹೃದಯ ತುಂಬಿ ಬಂದಾಗ ಮಾತುಗಳು ಮೌನವಾಗುತ್ತವೆ. ಅದೇ ಸ್ಥಿತಿಯಲ್ಲಿ ನಾನಿದ್ದೇನೆ. ಸಾರ್ಥಕವೇ ಬದುಕು. ನಿಮ್ಮ ಉತ್ಕಟ ಪ್ರೀತಿ, ವಿಶ್ವಾಸ, ನಂಬಿಕೆಗಳಿಗೆ ನಾನು ಸದಾಋಣಿ. ನಿಮಗಲ್ಲದೆ ಇನ್ಯಾರಿಗೆ ಸಲ್ಲಿಸಬೇಕು ನನ್ನ ವಂದನೆಗಳನ್ನು? ಈಗಲೇ ಇನ್ನೊಂದು ನಿಮಗಲ್ಲದೆ ಮತ್ತಾರಿಗೆ? ಕಳೆದ 34 ವರ್ಷಗಳ ಕಾಲ ರಾಜ್ಯ ಪಂಚಮಸಾಲಿ ಸಂಘದ ಒಬ್ಬ ಸಕ್ರಿಯ ಸದಸ್ಯನಾಗಿ ನಾನು ಕಾರ್ಯನಿರ್ವಹಿಸಿದ್ದೇನೆ. ನಾನು ಎಂದೋ 10 ವರ್ಷದಿಂದ ಈ ಥರ ಫೋಟೋ ಹಾಕ್ಕೊಂಡು ಹಾರ ಹಾಕೋಬೇಕಾಗಿತ್ತು. ಸಮಾಜದ ಅಭಿಮಾನ, ಪ್ರೀತಿ, ವಿಶ್ವಾಸ, ನಿಮ್ಮೆಲ್ಲರ ಪ್ರಾರ್ಥನೆ ನನ್ನ ಮತ್ತೆ ವಾಪಸ್ ತಂದಿದೆ. ನಾನು ಮೊದಲನೇ ಹಾಗೆ ನಿಖರವಾಗಿ, ಪ್ರಖರವಾಗಿ, ದಿಟ್ಟವಾಗಿ, ಧೀಮಂತವಾಗಿ, ಶ್ರೀಮಂತವಾಗಿ, ದಿಟ್ಟವಾಗಿ, ಧೀಮಂತವಾಗಿ, ಶ್ರೀಮಂತವಾಗಿ ಮಾತನಾಡಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ನನ್ನ ಧ್ವನಿ 2015 ಸೆಪ್ಟೆಂಬರ್ 17ಕ್ಕೆ ಮೇಲೆ ಹೋಗ್ಬಿಟ್ಟಿತ್ತು. ಸೋಮಶೇಖರ್ ಅವರು ತಾವು ತಮ್ಮ ಭಾಷಣದಲ್ಲಿ ಹೇಳಿದರು, ಪೋಲಿಯೋ ವಿಷಯದಲ್ಲಿ ಅಂತಿಮ ದರ್ಶನ ತಗೊಂಡು ಆಂಬ್ಯುಲೆನ್ಸ್ ಬಂದು ಒಯ್ಲಿಕ್ಕೆ ತಯಾರಾಗಿತ್ತು. ಅವಾಗ ಉಮಾಪತಿಯವರು, ಬಾಬಾ ಬೆಟ್ಟಪ್ಪವರು ಎಲ್ಲರೂ ಬಂದಿದ್ರು. ಇನ್ನೇನು ಮುಗೀತು ಹೋಯ್ತು ಅಂತ ತಿಳ್ಕೊಂಡು ನಾನು ಒಂದು ಮಾತು ಉಮಾಪತಿಯವ್ರಿಗೆ ಹೇಳಿದ್ದೆ, ನನ್ನ ಆಯಸ್ಸು 59 ವರ್ಷ ಅಂತ ತಿಳ್ಕೊಂಡು ಹೇಳಿದೆ. ಕರೆಕ್ಟಾಗಿ 59 ವರ್ಷಕ್ಕೆ ನಾನು ಮೇಲೆ ಹೋಗಕತ್ತಿದ್ದೆ. 8 ಟಿವಿಗಳಲ್ಲಿ ರಾಜ್ಯ ಸಂಘದ ಪಂಚಮಸಾಲಿ ಸಂಘದ ಅಧ್ಯಕ್ಷ ಬಸವರಾಜ ದಿಂಡೂರ್ ಇನ್ನಿಲ್ಲ ಅಂತ 1 ಗಂಟೆ ಬಿಟ್ಟು ಚೇತರಿಸಿಕೊಳ್ಳುತ್ತಿದ್ದಾರೆ. ಅಷ್ಟೊತ್ತಿಗಾಗಲೇ ಈಗೇನು ವಾಟ್ಸಪ್ ಈಗ ಎಲ್ಲ ಕಡೆ ಫೋಟೋದಲ್ಲಿ ಫೋಟೋ ಇಟ್ಟು ಹಾರ ಹಾಕಿ ಈ ವಯಸ್ಸಿನಾಗ ಇವ್ರಿಗೆ ಹಿಂಗಾಗಬಾರ್ದಾಗಿತ್ತು ಅಂತ.
ಒಂದು ತಾಸು ಬಿಟ್ಟು ಮತ್ತೆ ನುಡಿನವ ತೆಗೆದ್ಬಿಟ್ಟು ಹೋದ್ರು. ನನಗನ್ಸಿತ್ತು ಅದು ಆದ್ಮೇಲೆ ಎಲ್ಲಿಗೆ ಹಾಕಿದ್ರು, 12 ತಾಲೂಕಿಗೆ ಹೋದೆ ನಾನು. 12 ತಾಲೂಕಿಗೆ ಹೋಗಿ ಮಾತಾಡ್ತಾ ಇರ್ಬೇಕಾದ್ರೆ ಒಬ್ಬರು ಅಲ್ಲಿ ಹೆಣ್ಮಕ್ಳು ಕೂತಿದ್ರು, ಹೇಳಿದರು, ಇವರು ಬಸವರಾಜ ದಿಂಡೂರವರು ಹೋಗಲ್ಲ ಅಂತಂದ್ರು, ಏನು ದೆವ್ವಾಗಿ ಬಂದನ? ಯಾಕಂದ್ರೆ ನಾನು ಸದಸ್ಯ ಅಧ್ಯಕ್ಷರಾಗಿದ್ದಾಗ ಪುಸ್ತಕ ಕೊಟ್ಟಿದ್ದೆ ಮೆಂಬರ್ಶಿಪ್ ಮಾಡಲಿಕ್ಕೆ, ಯಾರು ದುಡ್ಡು ಕೊಡಂಗಿಲ್ಲ, ನಾನು ದೆವ್ವಾಗಿ ಬಂದು ಕಾಣ್ತೇನೆ ಅಂತ ಹೇಳಿದ್ದೆ. ಹಂಗ ಬಂದನಪ್ಪ ಬಸವರಾಜ ದಿಂಡೂರು ದೆವ್ವಾಗಿ ಬಂದು ಕಾಣಕ. ನಿಮಗೆ ಚೆಲ್ಲಾಟ, ನಮಗ ಕಾಣ್ತಾನೆ. ಒಂದು ಮಾತಂತೂ ಸತ್ಯ, ಜೀವನದ ಕೈಗಡ್ಡಗಳನ್ನ, ದುಃಖದ ಘಟನೆಗಳನ್ನ ನಿರಂತರವಾಗಿ ಎದುರಿಸ್ತಕ್ಕಂಥ ಸಾಮರ್ಥ್ಯ ನನಗೆ ಬಂದಿದ್ದು ನಮ್ಮ ತಾಯಿಯಿಂದ, ನಮ್ಮ ತಂದೆಯ ಜೊತೆಗೆ ಕೇವಲ 4ನೇ ವಯಸ್ಸಲ್ಲಿ ನನಗೆ ಅವಕಾಶ ಬಂತು. 78, 80, 84ವರೆಗೂ ಕಿರಾಣಿ ವ್ಯಾಪಾರ. 84 ಯಾವಾಗ ನಮ್ಮ ಸ್ನೇಹಿತ ಕೈ ಹಿಡಿದು ಜಗ್ಗೆ ವಿದೇಶಕ್ಕೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಎಲ್ಲ ಕಡೆ ಕರ್ಕೊಂಡು. ಮತ್ತು 94ಕ್ಕೆ ಬಂದು ಸಮಾಜಕ್ಕೆ ಅರ್ಪಣೆ. ಇದನ್ನೆಲ್ಲ ಯಾಕೆ ಹೇಳ್ತಂದ್ರೆ, ಯಶಸ್ಸು ಅಂತಕ್ಕಂಥದ್ದು ತುಪ್ಪನೆ ಆಕಾಶದಿಂದ ಕೈಯಾಗ ಅಂಗೈಯಾಗ ಬೀಳುವುದಲ್ಲ. ಯಶಸ್ಸು ಪ್ರತಿ ವರ್ಷ ಅಲ್ಲ, ಪ್ರತಿ ತಿಂಗಳ ಅಲ್ಲ, ಪ್ರತಿ ವಾರ ಅಲ್ಲ, ಪ್ರತಿ ದಿವಸ ಅಲ್ಲ, ಪ್ರತಿ ಗಂಟೆ ಅಲ್ಲ, ಪ್ರತಿ ನಿಮಿಷ ಅಲ್ಲ, ಪ್ರತಿ ಕ್ಷಣ ಯಶಸ್ಸಿಗೆ ಸಾಧ್ಯತೆ, ಸಿದ್ಧತೆ, ಬದ್ಧತೆ, ವಿಶೇಷತೆ, ನಮ್ಮ ನೈಪುಣ್ಯತೆ, ಕಲಾಪ್ರವೀಣ್ಯನ ಉಪಯೋಗ ಮಾಡಿದ್ರೆ ಯೋಗ್ಯತೆ ಬರುತ್ತೆ. ಆ ಯೋಗ್ಯತೆ ಬರಬೇಕಂದ್ರೆ ಒಬ್ಬರಿಂದ ಸಾಧ್ಯ ಇಲ್ಲ. ನನ್ನ ಜೊತೆ ಇಷ್ಟೊಂದು ಲಕ್ಷ ಒಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಅದು 1995 ಡಿಸೆಂಬರ್ 25 ಉಪಮುಖ್ಯಮಂತ್ರಿ ಜೆ.ಎಚ್. ಪಾಟೀಲ್ ಅವ್ರನ್ನ ಬೆಂಗಳೂರು ಜಿಲ್ಲಾ ಪಂಚಮಸಾಲಿ ಸಮಾಜಕ್ಕೆ ಉದ್ಘಾಟನೆ ಅಂತ ಕರೆಯಕ್ಕೆ ಹೋಗಿದ್ವಿ. ನಾನು, ನೀಲುಗರ್ ಸರು, ರಂಗಣ್ಣ ನಾಯ್ಡು ಹೋಗಿದ್ವಿ. ಅವರು ಏನೋ ಪಂಚಮಸಾಲಿ, ಹೌದು, ನಾವು ಇರೋದು ಪಂಚಮಸಾಲಿ, ಬರಂಗಿಲ್ಲ. ಏನು ನಿಮ್ಮನ್ನ ಕಂಡ್ರೆ ನಾವು ಕಾಶ್ಮೀರಕ್ಕೆ ಹೋಗಿ ಅವ್ರ ಪಕ್ಕದ ಕಂಡು ಕಾಣ್ತೀವಿ. ಜೆ.ಎಚ್. ಪಾಟೀಲ್ ಕಡೆ ಕರೆದು ಕೇಳ್ಬಾಯಿ 5 ಫೂಟ್ 2 ಇಂಚಲ್ಲಿ ಎಷ್ಟು ಮಾತಾಡ್ತೀನಿ ನಾನು. ಜೆ.ಎಚ್. ಪಾಟೀಲ್ ಒಂದು ಮಾತು ಹೇಳಿದೆ, ನಾನು 5 ಫೂಟ್ 2 ಇಂಚು, ನಾನು ಕೂಡ 80 ಲಕ್ಷ ಜನ ಅದ್ರ ಎಷ್ಟಾತು? 4 ಕೋಟಿ ಫೂಟ್ ಆತು. ಭಾಳ ನಕ್ಬಿಟ್ಟು ಉದ್ಘಾಟನೆ ಮಾಡ್ಲಿಕ್ಕೆ ಬಂದು ಕೆಂಪನಾಗೈತೆ.
ಅಷ್ಟೇ ಅಲ್ಲ, ಬಾವಿ ಬೆಟ್ಟಪ್ಪನವರು ನಾವು 239 ಜನ ಇದಕ್ಕೆ ಹೋಗಿದ್ವಿ ದೆಹಲಿಗೆ, ಪತ್ರಿಕೆ ಭೇಟಿಯಾದ್ವಿ, ಪುಸ್ತಕ ಬಿಡುಗಡೆ ಆಯಿತು. ಅವತ್ತೇ ಕೈಗೆ ಬರೆದು ಕೊಟ್ವಿ. ಚೆನ್ನಮ್ಮ ಮೂರ್ತಿ ಪ್ರತಿಷ್ಠಾಪನೆ ಆಗಲಿಕ್ಕೆ ರಾಜ್ಯ ಪಂಚಮಸಾಲಿ ಸಂಘ ಕಾರಣ. ಅದೇ ಉದ್ಘಾಟನೆಗೆ ಸೆಪ್ಟೆಂಬರ್ 7, 2007ಕ್ಕೆ ಹೋದಾಗ ಆ ಘಟನೆ ನೆನಪಿದೆ. ಚೆನ್ನಮ್ಮನ ಮೂರ್ತಿಯ ಪ್ರತಿಷ್ಠಾಪನೆಗೆ ಮಂಜುನಾಥ್ ಕುನ್ನೂರವರು ಟಿಕೆಟ್ ಅರೇಂಜ್ಮೆಂಟ್ ಮಾಡಿದ್ರು ನಮಗೆ ದೆಹಲಿಗೆ ಹೋಗ್ಲಿಕ್ಕೆ. ನಾವು 50 ಜನ ಹೋಗಿದ್ವಿ, ಫಸ್ಟ್ ಕಮ್ ಫಸ್ಟ್. ಬೆಳಿಗ್ಗೆ 6 ಗಂಟೆಗೆ ಹೋದ್ವಿ ನಾವು. ರಾಷ್ಟ್ರಪತಿ ಬರ್ತಾರೆ, ಪ್ರಧಾನಮಂತ್ರಿ ಎದ್ದು ನಿಂತಾರೆ, ನಾವು ಕುತ್ಕೊಂಡಿದ್ದೀವಿ. ಮುಖ್ಯಮಂತ್ರಿ ಕುಮಾರಸ್ವಾಮಿ ಎದ್ದು ನಿಂತ್ಕೊಂಡಿದ್ದಾರೆ. SPG ಅವರು ಬಂದು ನಡ್ಸಾಕತ್ತಿದ್ರು. ನಿಮಗೆ ಗೊತ್ತಿರಲಿ, ರಾಷ್ಟ್ರದ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಕಿತ್ತೂರು ಚೆನ್ನಮ್ಮನ ವಂಶಸ್ಥರು, ಅವ್ರನ್ನ ಎಬ್ಬಿಸ್ಬೇಡಿ ಅಂತಿದ್ರು. ಕಿತ್ತೂರು ಚೆನ್ನಮ್ಮಗೆ ಕೊಟ್ಟಂತ ಗೌರವ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥದ್ದು ರಾಷ್ಟ್ರ ಮಟ್ಟಕ್ಕೆ ಹೋಯಿತು. ಇವೆಲ್ಲ ಘಟನೆಗಳು ನಮ್ಮ ಸಮುದಾಯವನ್ನು ಕಟ್ಟಲಿಕ್ಕೆ ಸಂಘಟಿತ, ಸಬಲ, ಸುಸಜ್ಜಿತ, ಜಾಗೃತ ಪಂಚಮಸಾಲಿ ಸಮಾಜ ಕಟ್ಟಲಿಕ್ಕೆ ಎರಡು ಪೀಠಗಳಾದವು. ಒಂದು ಉತ್ತರ, ಒಂದು ದಕ್ಷಿಣ, ಎರಡು ಕೊಡ್ತಾವು. ನನ್ನ ಕನಸು 5 ಪೀಠ ಮಾಡ್ಬೇಕಂತ ಐತಿ. ಈಗಾಗಲೇ 3-4 ಆಗ್ಯಾವು. ಒಂದು ಮಹಿಳಾ ಪೀಠ ಮಾಡಬೇಕು. ಆಗಲೇ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕಿರ್ತಾರೆ. ನಾನು ಏನು ಹೇಳ್ತೀನಿ ಅದು ಆಗೇ ಆಗ್ತದೆ. ಒಂದು ವರ್ಷ 2 ವರ್ಷ ತಡ ಆಗ್ಬೋದು. ಪೀಠ ಮಾಡ್ಬೇಕಾದ್ರೆ ಹಂಗೆ ಹಿಂಗೆ ಅಂತ ಕೇಳಿದ್ರು. ಅದೇ ಕೊಡಲಿಲ್ಲ. ಒಬ್ರು ಸ್ವಾಮಿಗಳು ಕರೆದ್ರು, ಕುರ್ಚಿ ಮೇಲೆ ಕೂತಿದ್ರು. ಕುರ್ಚಿ ಮೇಲೆ ಕುಂತು ಅವರು ನೀನು ಹಾಕಿದೆ, ನಾನು ಮೇಲೆ ಕುರ್ಚಿ ಮೇಲೆ ಕೂತೀನಿ, ನೀ ಎಲ್ಲಿ ಕೂತಿದೆ ಸರ್? ನಾನು ಕೆಳಗೆ ಕುಂತೀನಿ, ನಾನೇ ಕೆಳಗೆ ಕುಂದಿರ್ತೀನಿ. ಎಲ್ಲೆ? ನಾನು ಜಂಪಾನ ಕುಂದಿರ್ತೀನಿ, ನಾನೇ ಜಂಪಾನ ಕುಂದಿರ್ತೀನಿ. ನಿಮ್ಮ ಮುಂದೆ ಹಂಗೆ ನಾನು ತೆಗ್ನ ಕುಂದಿರ್ತೀನಿ, ನನ್ನ ತೆಗ್ನ ಕುಂದಿರ್ತೀನಿ, ಮುಂದೆ ಹಂಗೆ ನೀವು ಕುಂದರೆ ನಾವು ಮಣ್ಣು ಹಾಕ್ತೀವಿ ಅಂತಂದ್ರು. ಇದು ಯಾಕೆ ಹೇಳ್ತೀನಿ ಅಂತಂದ್ರೆ, ಸಮುದಾಯದಲ್ಲಿ ಏನಾದರೂ ಶಕ್ತಿ ಬರಬೇಕು ಅಂತ ಹೇಳಿದ್ರೆ ಸಂಘಟನೆ ಶಕ್ತಿ ಸಮಾಜ. ಇದೊಂದು ಆಂದೋಲನ. ಇದು ಈ ಆಂದೋಲನದಲ್ಲಿ ಕಡ್ಡಿ ಹಾಕ್ತಾರೆ, ತುಪ್ಪ ಹಾಕ್ತಾರೆ, ಉಪ್ಪು ಹಾಕ್ತಾರೆ, ಉಸುರು ಹಾಕ್ತಾರೆ, ಮುಳ್ಳು ಹಾಕ್ತಾರೆ, ಹುಲ್ಲು ಕಡ್ಡಿ ಹಾಕ್ತಾರೆ, ಕರ್ಪೂರ ಹಾಕ್ತಾರೆ. ಕೊನೆಗೆ ಬರ್ತಕ್ಕಂಥದ್ದು ಕರ್ಪೂರ, ಊದಿನ ಕಡ್ಡಿ, ತುಪ್ಪ ಹಾಗೂ ಗಂಧದ ಕಡ್ಡಿ ವಾಸನೆ ಇವೆಲ್ಲ ಬರ್ತವೆ. ಅವುಗಳನ್ನ ದಾಟಿ ಹೋಗಲಿಕ್ಕೆ ಸಾಧ್ಯ ಇದೆ. 94ರಿಂದ ಎಸ್ ಆರ್ ಕಾಶಪ್ಪನವರು, ನಂತರ ನಾನು, ಬೆಟ್ಟಪ್ಪನವರು, ನಾಗನಗೌಡರು, ಬಿ ಪಿ ಪಾಟೀಲರು, ಈಗಿನ ಎ ಕೆ ಪಾಟೀಲ್ ಅಲ್ಲಿ ಅಧ್ಯಕ್ಷ ಆಗ್ಯಾರ. ಅವ್ರನ್ನ ಕರ್ಕೊಂಡ್ಬಂದು ಹರೋಹರ ಅಂತ ಮಾಡಿದ್ರು. ಆಗಲಿ, ಸಂತೋಷ. ನಾನು ಅದೇ ವ್ಯಾಪಾರದಲ್ಲಿ ಮುಂದುವರೆದ್ರೆ ನಾನು ಹತ್ತಾರು ನೂರಾರು ಕೋಟಿ ಗಳಿಸ್ತಿದ್ದೆ. ಅದಕ್ಕಿಂತ ಮುಖ್ಯವಾಗಿ ಕೋಟಿ ಜನರ ವಿಶ್ವಾಸ ಗಳಿಸ್ತಕ್ಕಂಥ ಅವಕಾಶ ಸಿಗ್ತಲ್ಲ. ಅದಕ್ಕೆ ಪಂಚಮಸಾಲಿ ಸಮಾಜಕ್ಕೆ ನನ್ನ ಧನ್ಯವಾದಗಳನ್ನು ಹೇಳ್ತಾ ಇಡೀ ಈ ಸಮಾರಂಭವನ್ನು ಅತ್ಯಂತ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ಈ ಕೊಪ್ಪಳದ ನೆಲದಲ್ಲಿ PM Hanmal sir ಹುಟ್ಟಾಕಿದ ಜಾಗದಲ್ಲಿ ನನಗೆ ಮಾಡಿಕೊಟ್ರಲ್ಲ. ಈ ಕಡೆ ಎಡಗಡೆ ಇರ್ತಕ್ಕಂಥದ್ದು ಹನುಮಾನ್ ಸರ್, ಬಲಗಡೆ ಇರ್ತಕ್ಕಂಥ ಫೋಟೋ ಅಂಡಿಗೆ ಹನುಮಂತಪ್ಪ ಅವರು ಹಾರ್ಮುಖ ಸಮುದಾಯದವರು. ನಾನು 2012ರಲ್ಲಿ ಹನುಮಾನ್ ಸರ್ ಪುಸ್ತಕದ ಬಿಡುಗಡೆ ಮಾಡಲಿಕ್ಕೆ ಹೋಗಿದ್ದೆ. ಅವಾಗ ನನ್ನ ಭಾಷಣ ಕೇಳಿಬಿಟ್ಟು, ಇಲ್ಲ ಇನ್ನೂ ಒಂದು ಪುಸ್ತಕ ಮಾಡಬೇಕು, ಬಹಳ ಕಷ್ಟಪಟ್ಟರು, ಶ್ರಮಪಟ್ಟು ಮಾಡಿದ್ರು. ಆದರೆ ಮುಂದಿನ ಉಸ್ತುವಾರಿಯನ್ನು ಮೊನ್ನೆ ಕಳೆದ ವರ್ಷ ತೀರ್ಕೊಂಡ್ರು ನಮ್ಮ ಡಾಕ್ಟರ್ ಮಲ್ಲನಗೌಡರು. ವಿಶೇಷವಾಗಿ ಪ್ರಧಾನ ಸಂಪಾದಕ ಹೆಸರು ಹೇಳಲಿಕ್ಕೆ ಭಾಳ ಖುಷಿಯಾಗುತ್ತೆ, ಬಸವರಾಜ ಶಂಕರಗೌಡರು, ಬಸವನಗೌಡ ತೊಂಡ, ಸೋಮನಗೌಡ, ದೇವರಾಜ ಹಾಲ್ಸಮರ್, ಆನಂದ ಕನ್ಯಾರೆ ಹಾಗೂ ಶಂಭುಲಿಂಗನಗೌಡ ಮತ್ತು ವೀರಣ್ಣ ಹುಬ್ಬಳ್ಳಿ ಎಲ್ಲರೂ ಕೂಡ್ಬಿಟ್ಟು ಇದು ಅದ್ಭುತವಾದ ಇದಕ್ಕೆ ಸಹಾಯ ಸಹಕಾರ ಸೌಜನ್ಯ ಕೊಟ್ಟಿರ್ತಕ್ಕಂಥ ಅಣ್ಣಾಚಾರ್ಯ ಫೌಂಡೇಶನ್ನ ರಾಜಶೇಖರ್ ಮುರಾರಿ ಮತ್ತು ವಿಜೇತ ಅವರಿಗೆ ಧನ್ಯವಾದ ಹೇಳ್ತಾ, ನಿಮ್ಮ ಈ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವ ಬೆಲೆ ಕೊಡಲಿ? ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ನಮ್ಮ ಅಂತಿಮ ಜೀವಮಾನದವರೆಗೂ ಸಮುದಾಯದ ಜನರ ವಿಶ್ವಾಸಕ್ಕೆ ಚಿರಋಣಿಯಾಗಿದ್ದೇನೆ. ಮತ್ತು ನಿಮ್ಮ ವಿಶ್ವಾಸಕ್ಕೆ ನಾನು ಸುಚಿರದಂತೆ ನಡೀಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಯಾಕೆ 6 ದಿವಸ ನಾನು ನಿಂತೀನಿ ಅಂತಂದರೆ, 2012 ಜೂನ್ 11ನೇ ತಾರೀಕು ನಮ್ಮ ತಾಯಿಯ ಅಂತ್ಯ ಸಂಸ್ಕಾರದಲ್ಲಿ ಮಂಗಳಾರತಿ ಮಾಡ್ಬೇಕಾದ್ರೆ ಒಂದು ನನಗೆ ಗೊತ್ತಿಲ್ಲ, ನಮ್ಮ ತಾಯಿ ಮೈಯಾಗ ಬಂದಂಗಾಯ್ತು. ಹೇಳಿಬಿಟ್ಟೆ, ನನ್ನ ಕೊನೆಯ ಉಸಿರುವರೆಗೂ ನಾನು ಸಮಾಜ ಸೇವೆ ಮಾಡ್ತೇನೆ ಅಂತಕೊಂಡು. ಅದೇ ಪ್ರಕಾರವಾಗಿ ಮನೆಯಿಂದ ಎಷ್ಟೇ ನನಗೆ ತೊಂದರೆ ಆದರೂ ಕೂಡ ನಾನು ಇಲ್ಲಿ ಬರಲಿಕ್ಕೆ ಪ್ರಯತ್ನ ಮಾಡ್ತಕ್ಕದ್ದು ನಮ್ಮ ತಾಯಿಯ ಪ್ರೇರಣೆ. ಮತ್ತು ನಮ್ಮ ಸಹೋದರರು ಚಂದ್ರಶೇಖರ್, ವೀರಣ್ಣ, ಮಲ್ಲಿಕಾರ್ಜುನ, ಸಹೋದರಿ ಅನಸೂಯ, ಕಾಂತ ಮತ್ತು ರೋಜಾ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಗಳ ಮುಖಾಂತರ ಇಷ್ಟು ನಾನು ಬೆಳಲಿಕ್ಕೆ ಸಾಧ್ಯ ಆಯಿತು. ನಮ್ಮ ಅತ್ತಿಗೆ ಸುಜಾತ, ಜಯಶ್ರೀ, ಯಲ್ಲಮ್ಮರು ಅವರೆಲ್ಲ ನನಗೆ ತಾಯಿ ಸಮಾನ ಆಗಿರ್ತಕ್ಕಂಥದ್ದು. ಇಷ್ಟನ್ನು ಹೇಳ್ತಾ, ಬದುಕು ಭಾಳ ಚಿಕ್ಕದು, ಬದುಕು ಭಾಳ ಚಿಕ್ಕದು. ಇರುವಷ್ಟು ದಿವಸ ನಾವು ಏನಾದ್ರು ಮಾಡಬೇಕು. ಏನೇ ಕಷ್ಟ ಬರಲಿ ಎದುರಿಸಬೇಕು. Sky not falling our head except for what is at all ಎನ್ನುವ ಧೈರ್ಯದಿಂದ ಹೇಳಿಕೊಂಡು, ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿದು ಹಗುರಾದ ಹುಲ್ಲಂತೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿದು ಹಗುರಾದ ಹುಲ್ಲಂತೆ. ಇಷ್ಟನ್ನು ಹೇಳ್ತಾ ಉಮಾಪತಿಯವರಿಗೆ, ಬಾಬು ಬೆಟ್ಟಪ್ಪನವರಿಗೆ, ಇರ್ತಕ್ಕಂಥ ಎಲ್ಲರಿಗೆ ಹೇಳ್ತಾ, ಒಬ್ಬ ಕನ್ನಡ ನಗರಿ ಇವತ್ತು ನನ್ನ ಬಗ್ಗೆ ನನ್ನ ಭಾಷಣ ಮಾಡಿದ್ರೆ ಬೆಂಗಳೂರಿಂದ ಬಂದಿದ್ದಾರಲ್ಲ ಶ್ರೀ ಸೋಮನಾಯಕ, ಇವತ್ತು ಅವರಿಗೆ ದೇವೇಗೌಡರಿಂದ ಸನ್ಮಾನ ಇತ್ತು. ಅದನ್ನು ಬಿಟ್ಟು ನನ್ನ ಕಡೆ ಬಂದಿದ್ದಾರೆ ಅಂತಂದ್ರೆ 82ರಲ್ಲಿ ನಾನು ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಭಾಷಣ ಮಾಡಿದಾಗ ಅವ್ರು ನಿರ್ಣಯಕ್ಕಾಗಿದ್ದು 43 ವರ್ಷಗಳ ಅವಿನಾಭಾವ ಸಂಬಂಧ. ಇವತ್ತು ಅವರು ಕನ್ನಡ ಸಾಹಿತ್ಯ ಪ್ರಶಸ್ತಿಗೆ ಮುಂದಿನ ವರ್ಷ ಸ್ಪರ್ಧೆ ಮಾಡ್ತಾರೆ. ನಮ್ಮೆಲ್ಲರ ಕರ್ತವ್ಯ ಅವರಿಗೆ ತಮ್ಮಿರ್ತಕ್ಕಂಥದ್ದು ಮಾತನ್ನು ಹೇಳ್ತಾ, ಈ ಗಳಿಗೆ ನನ್ನ ಜೀವನಕ್ಕೆ ಹೊಸಗಳಿಗಾಗಿ ಮಾರ್ಪಾಡು ಆಗ್ತಾ ಇದೆ. ನನಗೆ ಸಹಾಯ ಸಹಕಾರ ಮಾಡ್ತಕ್ಕಂಥ ಮಹೇಶ್ ಬನವಾಸಿ, ಸೋಮು, ಸೋಮನಗೌಡ, ಮುರಳೀಕೃಷ್ಣ, ಸಂದೀಪ, ಪಟ್ಟಿ ಹೇಳ್ತಾ ಇದ್ರೆ ನೂರು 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 ಸಾವಿರ ಇರುತ್ತೆ. ವಿಶೇಷವಾಗಿ ಜಗಳೂರಿಂದ ಬೆಳಿಗ್ಗೆ ಈ ಎರಡು ವಸ್ತು 120 ಜನ ಬಂದಿದ್ದಾರೆ. ಇದೊಂದು ಸಮಾರಂಭ ಇದು, ಇದು ವೈಯಕ್ತಿಕ ಸಮಾರಂಭ. ಇಷ್ಟು.